ಇವತ್ತು ಸಾಕಷ್ಟು ಬ್ರೇಕಪ್ ಆಗುತ್ತೆ, ಡಿವೋರ್ಸ್ ಆಗುತ್ತೆ, ಆಮೇಲೆ ಇವಾಗೆಲ್ಲ ಲಿವ್ ಇನ್ ರಿಲೇಷನ್ಶಿಪ್ಪು, ಸಿಚುವೇಶನ್ಶಿಪ್ ಎಲ್ಲ ಶುರುವಾಗ್ಬಿಟ್ಟಿದೆ. ಅಂದರೆ ಜನ್ರೇಷನ್ನು.
ಇವತ್ತೇನಾಗಿದೆ ಅಂದರೆ ಎಲ್ಲರೂ ಜನಕ್ಕೆ ದುಡ್ಡು ಬೇಕು, ಆಮೇಲೆ ಅವರು ಟ್ರೈನ್, ಆಮೇಲೆ ನಾನು ಈಕ್ವಲ್ ಸರಿ ಸಮಾನ ಬೇಕು.
ಹಾಂ.
ನಿಜವಾಗ್ಲೂ ಕೊಡೋಣ, ಎರಡನೇ ಮಾತಿಲ್ಲ. ಹೆಣ್ಣು ಗಂಡು ಭೇದ ಭಾವ ಮಾಡಬಾರ್ದು, ಅದರಲ್ಲಿ ನಾವು ಹೆಣ್ಣು ತಾರತಮ್ಯ ಮಾಡಿ ಒಪ್ಕೊಳ್ಳೋಣ.
ಹ್ಞೂ ಹ್ಞೂ
ಆಮೇಲೆ ಎಲ್ಲ ವಿಷಯದಲ್ಲಿ ನಾನು ನಾನು ಅಂತ ಈಕ್ವಲ್ ನಿಲ್ಲಬಾರ್ದು. ಗಂಡಾಗಲಿ ಹೆಣ್ಣಾಗಲಿ, ನಾನು ದೊಡ್ಡ ನೀನು, ನಾವಿಬ್ಬರು ಒಬ್ಬರು ಆ ಕ್ಷಣ ಸೋತ್ಬಿಡಿ, ಜೀವನ ಖುಷಿಯಾಗುತ್ತೆ.
ಹ್ಞೂ.
ಇವತ್ತು ನಾನೇನೇ ಒಂದೊಂದು ಸತಿ ಕೋಪ ಮಾಡಿದೆ ಮಿಸ್ಸಸ್ ಮಾತು, ಮಿಸ್ಸಸ್ ಕೋಪ ಬಂದು ನಾನು ಮಾತಾಡ್ಸ್ಕೊಂಡು ಹೊಂಟೋಗ್ತೀನಿ ಹಂಗೆ. ಅದೇ ಜೀವನ, ಅದಕ್ಕೆ ಬೆಲೆ ಕಟ್ಟೋಕ್ಕೆ ಆಗಲ್ಲ. ಸಂಸಾರ ಸುಖ ಮಾಡ್ತದೆ. ಇವತ್ತು ನೀನು ಇಲ್ಲಿ ಬಿಟ್ಟು ನಾಳೆ ಹೋಗ್ತೀಯ, ಅಲ್ಲಿ ಬಿಟ್ಟು ಅಲ್ಲಿ ಹೋಗ್ತೀಯ, ನಿನ್ನ ಏಜ್ ಆಗಲ್ವಾ? ಆಫ್ಟರ್ 45-50 ಅದು ನೀನು ಕೇಳೋರಿರಲ್ಲ,
ಹಾಂ.
ಕೇಳೋರಿರಲ್ಲ, ಮೋಸ ನೋಡೋರಿರಲ್ಲ. ಹಣ ಇದ್ದರೆ ನಿನ್ನ ಬೆಲೆ, ಕೆಲವು ಹಣ ಇದ್ದರೆ ಬೆಲೆ ಸಿಗಲ್ಲ. ಪ್ರೀತಿಗದಲ್ಲ, ನೀನು ಸಾಯೋ ಗಂಟೆ. ಇವತ್ತು ಎಷ್ಟೋ ವರ್ಲ್ಡ್ ಕಪ್ ನೋಡಿ, ಗಂಡ ಕರ್ಕೊಂಡು ಕೈ ಇಟ್ಕೊಂಡು ಹೋಗ್ತಾ ಇರ್ತಾರೆ, ಹೆಂಡತಿ ಇಟ್ಕೊಂಡು ಹೋಗ್ತಾ ಇರ್ತಾರೆ, ಅವ್ರು ಯಾರು ಕಾಫಿ ಕುಡಿತಾರೆ. ಅದು ನಿಜವಾದ ಬಾಂಧವ್ಯ, ಬಂಧನ.
ಇವತ್ತು ಸುಮಾರು ಜನ ಮದುವೆನೇ ಬೇಡ ಅಂತಿದ್ದಾರೆ. ಅಂದರೆ ಲವ್ ಬೇಡ, ಮದುವೆನೂ ಬೇಡ ಅಂತ. ನೀವು ಹೇಳಿದ್ರಿ 40-50 ಆದಮೇಲೆ ಯಾರೂ ಇರಲ್ಲ ಅಂತ. ಬಟ್ ಆ ಥರ ಬದುಕ್ತಿರೋರು ಇದ್ದಾರೆ. ಅಂದರೆ ಅವ್ರು ಆಮೇಲೆ ಹೇಳಿದ್ದುಂಟು, ನಮಗೆ ಸಂಗಾತಿಗಳಿಲ್ಲ ಅನ್ನೋ ಒಂದು ಬೇಜಾರು ಇದೆ ಅಂತ.
ಅದು ಯಾಕೆ ಅಂದರೆ ಕೆಲವು ಟೈಮ್ ಅವ್ರಿಗೇನೋ ಒಂಥರ ಇರಿಟೇಟ್ ಆಗಿರುತ್ತೆ, ಅವ್ರಿಗೇನೋ ಇದಾಗ್ಬಿಟ್ಟಿದೆ, ಅದರಿಂದ ಹಾಗಾಗಬಾರ್ದು. ಇಲ್ಲ, ಜೀವನದಲ್ಲಿ ಬೇಕು ನಿನಗೆ ನಿನ್ನ ಜೊತೆ ನೋಡ್ಕೋರಿಗೆ ಒಂದು ಆಶಯ ಬೇಕು. ನೀನು ನೋಡ್ಕೋತೀವಿ, ಅವ್ರು ನೋಡ್ಕೋತಾರೆ, ಆಶಯ ಇರಲೇಬೇಕು ಪ್ರತಿಯೊಬ್ಬರು. ಗಂಡು ಹೆಣ್ಣು ಅಂತ ಭಗವಂತ ಸೃಷ್ಟಿ ಮಾಡೋದಂದರೆ ಆಶಯ ಇರಲಿ ಅಂತೇಳಿ ಅದನ್ನು ಅರ್ಥ ಮಾಡಬೇಕು, ಅರ್ಥ ಬಾಳಬಾರ್ದು. ಅರ್ಥ ಮಾಡಿದ್ರೆ ಕೂಡಿ ಬಾಳಿಸೋದಸ್ಕ ಅಂತೆಲ್ಲ ಆ ಥರ ಅರ್ಥ ಮಾಡಿ. ಆಮೇಲೆ ಅರ್ಥ ಮಾಡಿದ್ರೆ ದಿನ ಮಚ್ಚಲ್ಲಿ ಏಟು ಬೀಳ್ತಾ ಇರ್ತಾ ಇರ್ತಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.